ನನ್ನ ಆತ್ಮೀಯ ಸ್ನೇಹಿತರೆ ಹಾಗೂ ಈ ಚಾನಲನ್ನು ವೀಕ್ಷಿಸುತ್ತಿರುವ, ತುಂಬ ಆಸಕ್ತಿಯಿಂದ ವೀಕ್ಷಿಸುತ್ತಿರುವ ವೀಕ್ಷಕರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗ ಇಂಗ್ಲೀಷ್ ಕನ್ನಡ ಮಿಶ್ರ ಪದಗಳು ಎಂಬ ಒಂದು ಸಂಗ್ರಹವನ್ನು ಬರೆದಿದ್ದೇನೆ. ಅದನ್ನು ನಿಮಗೆ ಈಗ ಪ್ರಸ್ತುತಪಡಿಸುತ್ತಿದ್ದೇನೆ. ಒಂದು, ಏಳು ಬೀಳಿನ ಜೀವನ. ಎರಡು, ನೀರ ಮೇಲಿನ ಗುಳ್ಳೆ. ಮೂರು, ನೆಲಮಾಳಿಗೆಯ ನಿಧಿ. ಬಿದ್ದು ಬಿದ್ದು ಓಡಿದ. ಸಲಹಾ ಸಮಿತಿ. ನೋಡು ಇಲ್ಲಿ ಬೇಗ. ಬಯಲಾದ ಮೋಸ. ಹನುಮಧ್ವಜ. ಸೋದರಿಕೆಯ ಬಾಳು. ಕೆದಕುವ ಬುದ್ಧಿ. ವಿಧಿ ನಿಯಮ. ನಿರ್ವಹಿಸು. ಉಸಿರಾಟ ಬೇಕು. ಎರವಲು ತಂದ. ಕೆರೆಗಿಲ್ಲ ಬತ್ತಿ ಹೋಯಿತು. ಕೆರೆಗಿಲ್ಲ ಅಲ್ಲ, ಸಾರಿ, ಕೆರೆ ಎಲ್ಲ ಬತ್ತಿ ಹೋಯಿತು. ಅವಲಕ್ಕಿ ಬೇಡ. ಸುಡುವ ಬಿಸಿಲು. ಬಿಸಿ ಬಿಸಿ ಪಿಜ್ಜ. ಆಸೆಗೆ ಮಿತಿ ಇಲ್ಲ. ಇತಿಮಿತಿ ಇಲ್ಲದ ಅಹಂಕಾರ. ಕೊಳಕಾದ ಕೆರೆ. ಡಕಾಯಿತರು. ಗುಡ್ಡೆ ಏರಿದ ಎತ್ತು. ವಿಧಾನಸಭೆ. ಒಡೆದು ಹೋದ ಮಡಿಕೆ. ಎಷ್ಟು? ಇಪ್ಪತ್ತಾರು. ಹಿಮದ ಕಲ್ಲು ಬಂಡೆ. ನೆಕ್ಸ್ಟ್, ದುರ್ನಡತೆ. ರಚನಾಭಾವ. ಕೂಗುವ ಕೋಳಿ. ಆಚರಣೆ. ಮಾರ್ಕೆಟ್ ನೋಡು. ನಿರಾಕರಿಸು. ಚಿರಂಜೀವಿ. ಬಾಂಧವ್ಯ. ಹೊಟ್ಟೆ ಉರಿ ಬೇಡ. ಯಮದೂತ. ಅತಿಸಾರ ಯಾಕೆ? ಕೊಸರಾಟ ಯಾಕೆ? ಎರಚಾಟ ಬೇಡ. ಚೀರಾಟ ಯಾಕೆ? ಉಪಕಾರದ ಹಂಗು. ಕಟಕಟೆ. ಪಿಕಲಾಟ ನಿಲ್ಲಿಸು. ದುರಾಸೆಗೆ ಕೊನೆಯಿಲ್ಲ. ಪುರೋಹಿತ. ಓಡಿಹೋದ ಕಳ್ಳ.
ಲಂಚಾವತಾರ, ವಾಕಿಂಗ್ಗೆ ಹೋದರು, ನಿಧಾನ ಕೆಳಗೆ ಇಳಿ, ಮೂಕಾಂಬಿಕಾ ದರ್ಶನ. ಸೊ ಇದರಲ್ಲಿ ಒಟ್ಟಿಗೆ ಐವತ್ತು ಶಬ್ದಗಳನ್ನು ಕನ್ನಡ ಮತ್ತು ಇಂಗ್ಲೀಷು, ಒಂದೊಂದು ಶಬ್ದ ಕನ್ನಡದಲ್ಲಿ, ಒಂದೊಂದು ಶಬ್ದ ಇಂಗ್ಲೀಷಲ್ಲಿ ಮಿಕ್ಸ್ ಮಾಡಿ ಬೆರಕೆವಾಗಿ ಇದು ಬರೆದಂಥ ಒಂದು ಎಪಿಸೋಡ್. ಈ ಈ ಎಪಿಸೋಡು ಇದರಲ್ಲಿ ಒಟ್ಟಿಗೆ ಒಂದರಿಂದ ಐವತ್ತು ಶಬ್ದಗಳನ್ನು ಬರೆಯಲಾಗಿದೆ. ಸೊ ಇಲ್ಲಿ ಫಾರ್ ಎಕ್ಸಾಂಪಲ್ ಇಪ್ಪತ್ತೈದಾದರೆ ಎರಡನೇ ಶಬ್ದ ಅಕ್ಷರ ಇಂಗ್ಲೀಷು. ಒಡೆದು ಹೋದ ಮಡಿಕೆ, ಕೊನೆಯ ಶಬ್ದ ಡಿ ಐ ಕೆ ಮಡಿಕೆ. ಇದರಲ್ಲಿ ಮಧ್ಯದಲ್ಲಿ ಬೇಕಾದ ಒಂದು ಸೇರಿಸ್ಬೋದಿತ್ತು, ಒಡೆದು ಹೋದ ಹೋಗೆ ಹೆಚ್ಚು ಒಂದು ಬರಿಬೋದಿತ್ತು, ಅದು ಬರೆದಿಲ್ಲ ಅಷ್ಟೇ. ಸೊ ಅದೇ ರೀತಿ ಬೇರೆ ಬೇರೆ ಶಬ್ದಗಳಲ್ಲಿ ಅತಿಸಾರ ಯಾಕೆ, ಅಲ್ಲಿ ತಿ ಇಂಗ್ಲೀಷಲ್ಲಿ ಬರೆದಿದೆ, ರಾ ಇಂಗ್ಲೀಷಲ್ಲಿ. ಕೊಸರಾಟ ಕೋ ರಾ ಟಿ ಎ ಕೊಸರಾಟ ಯಾಕೆ. ಸೊ ಇದೇ ಥರ ಚೀರಾಟ, ಚೀರಾಟ ಯಾಕೆ ವೈ ಎ. ಉಪಕಾರದ ಹಂಗು ಯು ಅಲ್ಲಿ ಬರ್ತದೆ, ಕೆ ಎ ಬರ್ತಿದೆ, ಡಿ ಎ ಲಾಸ್ಟಿಗೆ ಜಿ ಯು. ಸೊ ಇದು ಇವತ್ತಿನ ಒಂದು ಸಣ್ಣ ಮಾಹಿತಿ. ಮಾಹಿತಿಗಿಂತೂ ಇದು ಒಂದು ಎರಡು ಶಬ್ದ ಶಬ್ದಗಳನ್ನು ಒಟ್ಟಿಗೆ ಮಾಡಿ ಬರೆದಂಥ ಒಂದು ಮಿಶ್ರ ಪದಗಳು. ಸೊ ಇನ್ನು ಇದು ಆದ ಮೇಲೆ ಇನ್ನೊಂದು ಸಣ್ಣದೊಂದು ಇದು ಬರೆದದ್ದಿದೆ ನೆಕ್ಸ್ಟ್ ಪೇಜು, ಅದನ್ನು ನಿಮಗೆ ನಾನು ಹೇಳುವವನಿದ್ದೇನೆ. ಇದಕ್ಕೆ thank you.